ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಸೂರ್ಯನು ಉದಯಿಸುವ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಜಪಾನನ್ನು ಸಾಮಾನ್ಯವಾಗಿ ಸೂರ್ಯ ಉದಯಿಸುವ ಅಥವಾ ಉದಯಿಸುತ್ತಿರುವ ಸೂರ್ಯನ ಭೂಮಿ ಎಂದು ಕರೆಯಲಾಗುತ್ತದೆ. ಇದು ಪೆಸಿಫಿಕ್ ಮಹಾಸಾಗರದ ವಿಶಾಲವಾದ ವಿಸ್ತಾರದಲ್ಲಿ ನೆಲೆಸಿರುವ ಒಂದು ಆಕರ್ಷಕ ದ್ವೀಪ ರಾಷ್ಟ್ರವಾಗಿದೆ. ಶ್ರೀಮಂತ ಇತಿಹಾಸ, ರೋಮಾಂಚಕ ಸಂಸ್ಕೃತಿ ಮತ್ತು ಬೆರಗುಗೊಳಿಸುವ ಭೂದೃಶ್ಯಗಳಿಗೆ ಹೆಸರುವಾಸಿಯಾದ ಜಪಾನ್ ಶತಮಾನಗಳಿಂದಲೂ ಪ್ರಪಂಚದಾದ್ಯಂತ ಜನರನ್ನು ಆಕರ್ಷಿಸಿದೆ. ಆದರೆ ಈ ಪ್ರಚೋದಿಸುವ ಅಡ್ಡ ಹೆಸರಿನ ಹಿಂದಿನ ಕತೆ ಏನು? ಜಪಾನ್ನ ಐತಿಹಾಸಿಕ ಹೆಸರುಗಳು ಮತ್ತು ಅದರ ಸಾಂಪ್ರದಾಯಿಕ ಶೀರ್ಷಿಕೆಯ ಮೂಲವನ್ನು ತಿಳಿದುಕೊಳ್ಳೋಣ. ಸೂರ್ಯನು ಉದಯಿಸುವ ನಾಡು ಎಂದು ಜಪಾನನ್ನು ಉದಯಿಸುತ್ತಿರುವ ಸೂರ್ಯನ ಭೂಮಿ ಎಂದು ಕರೆಯಲಾಗುತ್ತದೆ. ಈ ಪ್ರಚೋದಿಸುವ ಶೀರ್ಷಿಕೆಯು ಜಪಾನ್ನ ಭೌಗೋಳಿಕ ಸ್ಥಾನದಿಂದ ಹುಟ್ಟಿಕೊಂಡಿದೆ. ಅಲ್ಲಿ ಸೂರ್ಯ ಪೂರ್ವದಿಂದ ಉದಯಿಸುತ್ತಾನೆ. ಜಪಾನಿ ಭಾಷೆಯಲ್ಲಿ ದೇಶದ ಹೆಸರು ನಿಹಾನ್ ಎಂದರೆ ಸೂರ್ಯನ ಮೂಲ ಅಥವಾ ಉದಯಿಸುವ ಸೂರ್ಯನ ಭೂಮಿ ಎಂದು ಅನುವಾದಿಸುತ್ತದೆ. ಈ ಸಾಂಕೇತಿಕ ಉಲ್ಲೇಖವು ಆಳವಾದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಇದು ಆಕಾಶಕಾಯದೊಂದಿಗಿನ ಜಪಾನ್ನ ನಿರಂತರ ಆಕರ್ಷಣೆ ಮತ್ತು ರಾಷ್ಟ್ರದ ಗುರುತನ್ನು ರೂಪಿಸುವಲ್ಲಿ ಅದರ ಪ್ರಮುಖ ಪಾತ್ರವನ್ನು ಪ್ರತಿಬಿಂಬಿಸುತ್ತದೆ. ಜಪಾನ್ನ ಭೌಗೋಳಿಕ ಮತ್ತು ಜನಸಂಖ್ಯೆಯ ಅವಲೋಕನವನ್ನು ನೋಡುವುದಾದರೆ, ಜಪಾನ್ನ ದ್ವೀಪ ಸಮೂಹವು ಸುಮಾರು ಹದಿನಾಲ್ಕು ಲಕ್ಷದ ಐವತ್ತೊಂಬತ್ತು ಸಾವಿರದ ನೂರ ಐವತ್ತೊಂಬತ್ತು ಚದರ ಮೈಲಿಗಳಷ್ಟು ವ್ಯಾಪಿಸಿದೆ ಮತ್ತು ಆರು ಸಾವಿರದ ಎಂಟುನೂರ ಐವತ್ತೆರಡು ದ್ವೀಪಗಳನ್ನು ಒಳಗೊಂಡಿದೆ. ಏಷ್ಯಾದ ಮುಖ್ಯ ಭೂಭಾಗದ ಪೂರ್ವ ಕರಾವಳಿಯಲ್ಲಿ ನೆಲೆಗೊಂಡಿರುವ ಜಪಾನ್ ಸುಮಾರು ನೂರ ಇಪ್ಪತ್ತೇಳು ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿದೆ. ಇದು ಜನಸಂಖ್ಯೆಯ ಪ್ರಕಾರ ವಿಶ್ವದ ಹತ್ತನೇ ಅತಿದೊಡ್ಡ ದೇಶವಾಗಿದೆ. ಗಮನಾರ್ಹವಾಗಿ, ರಾಜಧಾನಿಯಾದ ಟೋಕಿಯೋ ತನ್ನ ಮೆಟ್ರೋಪಾಲಿಟನ್ ಪ್ರದೇಶದಲ್ಲಿ ಒಂಬತ್ತು ಮಿಲಿಯನ್ ನಿವಾಸಿಗಳನ್ನು ಹೊಂದಿದೆ.
ಜಪಾನನ್ನು ಉದಯಿಸುತ್ತಿರುವ ಸೂರ್ಯನ ಭೂಮಿ ಎಂದು ಕರೆಯಲು ಕಾರಣವೇನು? ಜಪಾನ್ ತನ್ನ moniker land of the rising sun ಅನ್ನು ಗಳಿಸುತ್ತದೆ ಏಕೆಂದರೆ ಚೀನಾಕ್ಕೆ ಹೋಲಿಸಿದರೆ ಅದರ ಪೂರ್ವದ ಸ್ಥಳವಾಗಿದೆ, ಅಲ್ಲಿ ಸೂರ್ಯನು ಜಪಾನ್ನ ದಿಕ್ಕಿನಿಂದ ಮೇಲೇರುತ್ತಾನೆ. ಸ್ಥಳೀಯವಾಗಿ ಜಪಾನನ್ನು ನಿಪ್ಪಾನ್ ಅಥವಾ ನಿಹಾನ್ ಎಂದು ಕರೆಯಲಾಗುತ್ತದೆ, ಇದು ನೇರವಾಗಿ ಜಪಾನೀಸ್ನಲ್ಲಿ ಸೂರ್ಯನ ಮೂಲ ಎಂದು ಅನುವಾದಿಸುತ್ತದೆ. ಇದು ಸಾಂಕೇತಿಕವಾಗಿ ಇಂಗ್ಲಿಷ್ನಲ್ಲಿ ಜಪಾನಿನ ಅರುಣೋದಯದೊಂದಿಗೆ ಸಂಬಂಧವನ್ನು ಸೂಚಿಸಲು ಅನುವಾದಿಸುತ್ತದೆ. ಆಕಾಶಕಾಯದ ಬಗ್ಗೆ ಅದರ ಸಾಂಸ್ಕೃತಿಕ ಗೌರವವನ್ನು ಮತ್ತು ರಾಷ್ಟ್ರೀಯ ಗುರುತನ್ನು ರೂಪಿಸುವಲ್ಲಿ ಅದರ ಮಹತ್ವವನ್ನು ಒಳಗೊಂಡಿದೆ. ಜಪಾನ್ನ ಐತಿಹಾಸಿಕ ಹೆಸರುಗಳು ಸಾವಿರದ ನಾನ್ನೂರು ವರ್ಷಗಳಿಂದ ಕೆಲವು ವಿವಿಧ ಸಿದ್ಧಾಂತಗಳು ಅಸ್ತಿತ್ವದಲ್ಲಿವೆ. ಆರಂಭದಲ್ಲಿ "ವಾ" ಅಥವಾ "ಓ" ಎಂದು ಚೀನೀ ಐತಿಹಾಸಿಕ ದಾಖಲೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಜಪಾನ್ನ ಗುರುತು ಕಾಲಾಂತರದಲ್ಲಿ ವಿಕಸನಗೊಂಡಿತು. ಕ್ರಿಸ್ತ ಶಕ ಐದನೇ ಶತಮಾನದಲ್ಲಿ ಯಮಟೊ ಕುಲದ ಪ್ರಾಬಲ್ಯವು ದೇಶವನ್ನು ಯಮಟೊ ಎಂದು ಹೆಸರಿಸಲು ಕಾರಣವಾಯಿತು. ಕ್ರಿಸ್ತ ಶಕ ಆರುನೂರ ಏಳರಲ್ಲಿ ಸೂಯಿ ಚಕ್ರವರ್ತಿಗೆ ಬರೆದ ಪತ್ರದಲ್ಲಿ ಶೋಟೋಕು ಮೊದಲು ಜಪಾನ್ ಅನ್ನು ಉದಯಿಸುತ್ತಿರುವ ಸೂರ್ಯನ ಭೂಮಿ ಎಂದು ಉಲ್ಲೇಖಿಸಿದ್ದಾರೆ, ಅದು ಸೂರ್ಯೋದಯವಾಗುವ ಸ್ಥಳವನ್ನು ಜಪಾನ್ನ ರಾಷ್ಟ್ರೀಯ ಧ್ವಜದಲ್ಲಿ ಉದಯಿಸುತ್ತಿರುವ ಸೂರ್ಯನ ಸಾಂಕೇತಿಕತೆ. ಜಪಾನ್ನ ರಾಷ್ಟ್ರೀಯ ಧ್ವಜವನ್ನು ಸಾಮಾನ್ಯವಾಗಿ ಉದಯಿಸುವ ಸೂರ್ಯನ ಧ್ವಜ ಎಂದು ಕರೆಯಲಾಗುತ್ತದೆ. ಇದು ಏಳನೇ ಶತಮಾನದ ಆರಂಭದಲ್ಲಿದೆ. ಆರಂಭದಲ್ಲಿ ಕೆಂಪು ಹಿನ್ನೆಲೆಯಲ್ಲಿ ಹಳದಿ ಸೂರ್ಯನನ್ನು ಒಳಗೊಂಡಿತ್ತು, ಆದರೆ ವಿನ್ಯಾಸವು ಕಾಲಾನಂತರದಲ್ಲಿ ವಿಕಸನಗೊಂಡಿತು. ರಾಷ್ಟ್ರೀಯತೆಯನ್ನು ಸೂಚಿಸಲು ಎಡೋ ಯುಗದಲ್ಲಿ ಆರಂಭದಲ್ಲಿ ಹಡಗುಗಳಲ್ಲಿ ಬಳಸಲಾಯಿತು. ಇದು ಕ್ರಮೇಣ ಕಡಲ ಬಳಕೆಯನ್ನು ಮೀರಿ ವಿವಿಧ ಸಂದರ್ಭಗಳಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಪಡೆಯಿತು. ಸ್ನೇಹಿತರೆ, ಇದಿಷ್ಟು ಸೂರ್ಯನು ಉದಯಿಸುವ ನಾಡಾದ ಜಪಾನಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. Thank you for watching.